Hi hello good morning, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನೇನು ಇವತ್ತು ಬೆಳಗ್ಗೆ ಆರು ಗಂಟೆಗಿದ್ದು ವಾಕ್ ಹೋಗಿ ಮತ್ತೆ ಒಂದು ಬಿಸಿನೀರು ಕುಡ್ಕೊಂಡು, ಸಬ್ಜಾ ಸೀಡ್ಸ್ ವಾಟರ್ ಕುಡ್ಕೊಂಡು, ಮತ್ತೆ ನಾನು ಕಾಲೇಜಿಗೆ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದು ಹೀಗೆ. ಒಂದು ಸಲ ನೋಡೋಣ, ಡಬ್ಬ ನನ್ನ ಮಗ ಬಸ್ಸೋನು, ಥೂ. ಒಂದೇ ಸೈಡ್ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಈ ಸೈಡ್ ಯಾವ ರೀತಿ ಮಾಡೋಣ ಅಂತ ಮಾಡಿಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಮ್ಮ ಕಾಲೇಜ್ ಕಡೆ ಹೊರಟೆ. ಮನೆಯಿಂದ ಹೊರಡೋಕ್ಕೂ ಫುಲ್ಲು ಫುಲ್ ಮೋಡ ಮುಚ್ಚಿತು. ಇನ್ನೇನು ರೋಡ್ ಮೇಲೆ ಕಾಲಿಡ್ತಿದ್ದಂಗೆ ಫುಲ್ಲು ಬಿಸಿಲು ಬಂದಂಗೆ ಆಯಿತು. ಸೊ ಯೂನಿವರ್ಸಿಟಿ ಕಡೆ ಹೀಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಯೂನಿವರ್ಸಿಟಿಲಿರೋಂಥ ಸ್ಟೂಡೆಂಟ್ಸ್, ಗೇಟ್ ಮುಂದೆ ನಿಂತಹ ಸ್ಟೂಡೆಂಟ್ಸ್ಗಳನ್ನ ನೋಡಿಕೊಂಡು ನಾನು ಎಲ್ಲಿಗೆ ಅಂದರೆ ಕ್ಯಾಂಪಸ್ ಒಳಗೆ ಕಾಲಿಟ್ಟೆ. ಕ್ಯಾಂಪಸ್ ಒಳಗೆ ಇನ್ನೇನು ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಅವರು, ಆಮೇಲೆ ಇಂಗ್ಲೀಷ್, ಕನ್ನಡ ಆ ಕಡೆ ಹೋಗೋರು ಯಾರಿರ್ತಾರೆ ಅವರೆಲ್ಲ ಹೊರಟಿದ್ರು. ನಮಗೆ ಗೊತ್ತಲ್ಲ ಕಮ್ಯುನಿಕೇಷನ್ ಕ್ಲಾಸ್ ಇದೆ. ಸೊ ಅದೇ ಕಮ್ಯುನಿಕೇಷನ್ ಕ್ಲಾಸ್ಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಇಂಗ್ಲೀಷ್ ಡಿಪಾರ್ಟ್ಮೆಂಟ್ ಕಡೆ ಹೊರಟಿದ್ದಾಯಿತು. ಹಂಗೆ ಹೋಗೋ ಮುಂದೆ ನಮ್ಮ ನಾನು ಓದಿದಂತಹ ಡಿಗ್ರಿ ಕಾಲೇಜ್ ಆದಂತಹ ಶ್ರೀಮದ್ ರಂಭಾಪುರಿ ಕಲಾ ಮತ್ತು ವಾಣಿಜ್ಯ ಕಾಲೇಜ್ ಕಡೆ ಒಂದಷ್ಟು ಕ್ಲಿಪ್ಸ್ಗಳನ್ನ ತಗೊಂಡು ನಾನು ಇಂಗ್ಲೀಷ್ ಡಿಪಾರ್ಟ್ಮೆಂಟ್ ಕಡೆ ಹೊರಟಿದ್ದು ಹೀಗೆ. ಹೋಗ್ತಿದ್ದಂಗೆ ಎಲ್ಲರೂ ನಿಂತ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೆ, ಬಟ್ ಯಾರೂ ನಿಂತಿರಲಿಲ್ಲ. ನಿಂತವರು ಒಬ್ಬರೋ ಇಬ್ಬರೋ, ಅದರಲ್ಲಿ ಇನ್ನು ಮಿಕ್ಕಿದವರೆಲ್ಲ ಕ್ಲಾಸ್ ರೂಮ್ ಒಳಗೆ ಹೋಗಿಬಿಟ್ಟಿದ್ರು. ಸೊ ಅದರೊಳಗೆ ಹಂಗೆ ಹೋದೆ, ಸ್ಟೆಪ್ಸ್ ಹತ್ಕೊಂಡು ಮೇಲೆ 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 ಹೋದರೆ ಮೇಲಿನ್ನೇನು ಕ್ಲಾಸ್ಗಳನ್ನ ನೋಡೋಣ ನೋಡೋಣ ಅನ್ನೋದೇನಿಲ್ಲ, ಕ್ಲಾಸ್ ಹತ್ರ ಹಂಗೆ ಹೋಗ್ತಿದ್ದಂಗೆ ಎಲ್ಲರೂ ನಿಂತ್ಕೊಂಡಿದ್ರು. ಎಲ್ಲ ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಅವರು ಇಲ್ಲೇ ನಿಂತ್ಕೊಂಡಿದ್ರು. ಇಲ್ಲಿ ನಿಂತ್ಕೊಂಡವ್ರನ್ನ ಹಾಗೆ ಝೂಮ್ ಹಾಕ್ಕೊಂಡು ನಾನು ಮತ್ತೆ ಕ್ಲಾಸ್ ರೂಮ್ ಒಳಗೆ ಹೋಗೋಣ ಅಂತ ಹೋಗಿ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬಂದಿದ್ದು ಹೀಗೆ ಟೂ ಅವರ್ಸ್ ಕೂತ್ಕೊಂಡು. ಆಮೇಲೆ ಹಿಸ್ಟ್ರಿ ಡಿಪಾರ್ಟ್ಮೆಂಟವರು ಅವರೆಲ್ಲ ಮಾತಾಡ್ತಾಯಿದ್ರು. ನಾವು ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಸ್ವಲ್ಪ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಏನೇನೋ ಡಿಸ್ಕಸ್ ಮಾಡ್ತಾಯಿದ್ವಿ. ಬರುವ ಮುಂದೆ ಈ ರೀತಿ ನಮ್ಮ ಯೂನಿವರ್ಸಿಟಿಯ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಸುತ್ತಮುತ್ತ ಹಿಂಗೆ ಕಾಣಿಸ್ತಾ ಇತ್ತು.
ಬಿಡ್ರ ಅತ್ಲಾಗೆ ಎಲ್ಲ ತಿಂದು ಎಲ್ಲೋ ಕಳಿತೀವಿ, ಏನೋ ಒಂದು ತಗೊಂಡು ಕಳಿತೀವಿ ಅಂತ.
ಕಾಣೋ ಮುಂದೆ ಒಂದಿಷ್ಟು ಇದು ಮಾಡಿಕೊಂಡು ಆಮೇಲೆ ಸೀನಿಯರ್ಸ್ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ರು. ಆಮೇಲೆ ಊಟಕ್ಕಂತ ಮತ್ತೆ ಹೋದೆ ಮಧ್ಯಾಹ್ನ ಟೈಮು. ಊಟ ಮುಗಿಸ್ಕೊಂಡು ಬಂದು ಒಂದು ಇದೇನೋ ಅಂತೀವಲ್ಲ ಇದು ಸೊಂಪಾಪುಡಿದು ಐದು ರೂಪಾಯಿ ಸ್ವೀಟ್ ತೊಗೊಂಡು ಮತ್ತೆ ಕ್ಲಾಸ್ ಹತ್ತಿರ ಬಂದೆ. ಬಂದಮೇಲೆ ಇನ್ನೇನು ನಮ್ದು ಇರತ್ತಲ್ಲ ಮಾಮೂಲಿ ನಮ್ಮ ಕ್ಲಾಸ್ ಅವ್ರದ್ದು ಎಲ್ಲ, ಸಾರಿ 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 ಮಧ್ಯಾಹ್ನ ಎಲೆಕ್ಟಿವ್ ಕ್ಲಾಸ್ ಇತ್ತು. ಎಲೆಕ್ಟಿವ್ ಕ್ಲಾಸ್ ಮುಗಿಸ್ಕೊಂಡು ಇವತ್ತು ಬೇಗನೆ ಕೇಳ್ಕೊಬಂದ್ವಿ. ಫಿಲ್ಮ್ ಫೆಸ್ಟಿವಲ್ಗೆ ಪ್ರಿಪ್ರೇಷನ್ ಇತ್ತು. ಸೊ ನಮಗಿಂತ ಸೀನಿಯರ್ಸ್ ಜಾಸ್ತಿ ಮಾಡ್ತಾ ಇದ್ದಿದ್ದು, ಅವರಿಗೆ ನಾವು ಹೋಗಿ ಒಂದು ಚಿಕ್ಕ ಕಾಣಿಕೆ ಥರ ನೀಡೋಣ ಅಂತ ನಿಂತ್ಕೊಂಡ್ವಿ. ಆಮೇಲೆ ಒಂದಷ್ಟು ಕೆಲಸ ಮಾಡಿಕೊಂಡು ಫಿಲ್ಮ್ ಫೆಸ್ಟಿವಲ್ ನಮ್ಮ ಡಿಪಾರ್ಟ್ಮೆಂಟಿಂದ ಆಗಿದ್ದರಿಂದ ಎಲ್ಲ ಕಡೆ ನಮ್ಮ ಕ್ಯಾಂಪಸ್ ಸರೌಂಡಿಂಗಲ್ಲಿ ಸುಮಾರು ಡಿಪಾರ್ಟ್ಮೆಂಟ್ ಹತ್ರಗಳು ಹೋಗಿ ಆಯಾ ಬ್ಲಾಕ್ಗಳ ಹತ್ರ ಹೋಗಿ ಎಲ್ಲ ಇದು ಮಾಡ್ತಾಯಿದ್ವಿ.
ಏ ಕೇಳ್ರ ಇಲ್ಲಿ, ಹಾಂ ಕೇಳ್ರ ಇಲ್ಲಿ, ಒಂದು ನಿಮಿಷ, ಒಂದು ಅನೌನ್ಸ್ಮೆಂಟ್ ಇದೆ, ಮಾಡ್ತೀವಿ ತಡೀರೋ.
ಏನೇನೇನು ಫ್ಲಕ್ಸ್ಗಳನ್ನ ಹಾಕ್ತಾಯಿದ್ವಿ.
ಅಂದರೆ ಇಲ್ಲಿ ಯಾವುದೇ ರೀತಿ ಕಾಸ್ಟ್ ಇರೋಲ್ಲ. ಇಲ್ಲ, ಈ ಸಲ ಬಂದು ಈಸ್ಟ್ ಏಷ್ಯನ್ಸ್ ಮೂವೀಸ್ನ ನಾವು ಎಲ್ರಿಗೂ ಶೋಸ್ ಶೋ ಮಾಡ್ತಾ ಇದ್ದೀವಿ. ಅಂದರೆ ಫಿಫ್ಟೀನ್ ಇಯರ್ಸಿಂದ ನಾವು ಫಿಲ್ಮ್ ಫೆಸ್ಟಿವಲ್ನ ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟಿಂದ ನಡೆಸ್ಕೊ ಬರ್ತಾ ಇದ್ದೀವಿ. ಇದು ಸಿಕ್ಸ್ಟೀನ್ತ್ ಇಯರ್ ಆಗಿರುತ್ತೆ. ಸೊ ಎಲ್ರಿಗೂ ನಾವು ಏನು ಏನೇನೇನೇನೇನು ಎಲ್ರಿಗೂ ಇನ್ಫಾರ್ಮೇಷನ್ ಕೊಟ್ಟು ಬಸವ ಸಭಾಂಗಣದಲ್ಲಿದೆ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡಿ ಡಿಪ್ ಡಿಪಾರ್ಟ್ಮೆಂಟಿಗೆ ಹೋಗಿ ಬಂದ್ವಿ. ಸೊ ಅದಾಗಿ ಫ್ಲೆಕ್ಸ್ ಕಟ್ಟಿ ಎಲ್ಲ ಆದಮೇಲೆ ನಮ್ಮ ಚೇರ್ಮನ್ ಏನಿದ್ರು ಅವರು ನಮಗೆಲ್ಲ ಕಾಫಿ, ಟೀ, ಆಮೇಲೆ ಗೋಬಿ ಈ ಥರ ಎಲ್ಲ ವ್ಯವಸ್ಥೆ ಮಾಡಿದರು. ಸೊ ಇಲ್ಲಿ ಒಂದಷ್ಟು ನಮ್ಮ ಡಿಪಾರ್ಟ್ಮೆಂಟ್ ಜೂನಿಯರ್ ಸೀನಿಯರ್ಸಲ್ಲಿ ಒಂದಷ್ಟು ಜನ ಅಷ್ಟು ಇಲ್ಲಿ ಕೂತಿದ್ವಿ. ಸೊ ಇದನ್ನೆಲ್ಲ ಕುಡ್ಕೊಂಡು ಮತ್ತೆ ಕೆಳಗೆ ಬಂದ್ವಿ. ಕೆಳಗೆ ಬಂದಾಗ ಮುಬಿನನ್ನು ಝೂಮ್ ಹಾಕಿ ಹಾಕಿ ನೋಡ್ತಿದ್ದೆ, because ಅವಳ ಲಾಫಿಂಗ್ ಸ್ಟೈಲ್ ತುಂಬ ಚೆನ್ನಾಗಿದೆ. ಟ್ರೈನ್ ಥರ ಅವಳ ಲಾಫಿಂಗ್ ಸ್ಟೈಲ್ನ ಸ್ಟಾರ್ಟ್ ಮಾಡ್ತಾಳೆ. ಅವಳ ನಗುನ ಅವಳು ಕಂಟ್ರೋಲ್ ಮಾಡೋದೇ ಇಲ್ಲ. ಬಟ್ ಚೆನ್ನಾಗಿತ್ತು ಎಲ್ಲನೂ. ಸೊ ಆಮೇಲೆ ಇನ್ನೇನು ಮತ್ತೆ ಮನೆಗೆ ಬಂದು ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ಅವ್ರ ಜೊತೆ ತಿನ್ಕೊಂಡು, ಮನೇಲಿ ಮತ್ತೆ ಹಲಸಿನ ಹಣ್ಣು ತಿನ್ಕೊಂಡು, ಹೊರಗಡೆ ಫಲೂದ ತಿನ್ಕೊಂಡು, ಮತ್ತೆ ಹೊರಗೆ ಬಂದು ಫ್ರೆಂಡ್ಸ್ ಜೊತೆ ಗೋಬಿ ತಿನ್ಕೊಂಡು, ಇವತ್ತು ಇಷ್ಟೆಲ್ಲ ಮಾಡಿದ್ವಿ. ನನಗೆ ಮುಬಿನ ನಗು ನೋಡೋಕ್ಕಾಗ್ತಿಲ್ಲ, ಪಾಪ ಅವಳಿಗೆ ನಗೋಕ್ಕಾಗ್ತಿಲ್ಲ, ಅಷ್ಟು ಅವಳಿಗೆ ಅಷ್ಟು ಅವಳು ಕಂಟ್ರೋಲ್ ಮಾಡ್ತಾ ಇದ್ಲು. ಸೊ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, thank you so much, love you all, take care, bye. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಹೀಗೆ ವ್ಯೂಸ್ ಹೋಗ್ತಿರೋದಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ರಿಗೂ thank you so much.